ಅಡಿಗೆ ಎಲ್ಲ ಇಟ್ಟು ಹಿಡ್ಕೊ, ಹಂಗೆ ಹಿಡ್ಕೊ. ಕಡಿ ನೀರು. ತಿನ್ನು ಜರ, ನಾಷ್ಟ ತಿನ್ನು ಜರ. ಹಾಂ, ಬಿಸಿಲತ್ತಿನ ಹೋಗಿ ಬಿಡು. ಹೋಗು. ಟಿಫಿನ್ ತಗೊಂಡಲ್ಲ, ನಾಷ್ಟ ಮಾಡಲ್ಲ? ಹಾಂ, ಹಾಕೋ. ಹೋಗು. ಬ್ಯಾಗ್ ನೋಡಿಲ್ಲ. ಅವರಿಬ್ರು ಅಂತೂ ಹೋದರು ಸಾಲಿಗೆ. ಚೆನ್ನು ಈಗ ನಡ್ದಾಳ. ನೀನು ಐದು ರೂಪಾಯಿ ಎಲ್ಲಿಟ್ಟಿದ್ದಿ? ಹೋಗಿ ದಂಡಿ ಹಿಡ್ದೋಗ. ಎಲ್ಲರೂ ಎಲ್ಲಿ ಹೋಗ್ತಾರೆ? ನಿಮ್ಮ ಸಾಲಿದವ್ರು ಹೋಗಿಲ್ಲ ಯಾರು? ಹೋಗು. ಅವ್ರು ಹೋದು ಎಕ್ಸಾಮ್ ಅಂತ ತರ್ಡ್ ಹೋಗ್ಯಾರ ಅವರು.
ಗುಡ್ಡ ಗುಡ್ಡ.
ಏನು ಮಾಡ್ಯಾನ ಯಾರಿಗೂ ನಾ ಕಡ್ದು ಹೋಗಿ ಸಾಕ್ನೆ ಹೋಗು.
ನೋಡು.
ಹೋಗಿರಿ ತಮ್ಮ, ಹೋಗಿನ ಈಗ ಹೋಗ್ಯ ನೋಡು.
ಹೋಗ್ಯಾನ.
ಮಾ ಹೋತವ್ ದಿನ ಹೋತವ್, ಹೋಗು ಸರ್ಕ್ನೆ.
ರೈತ್ರಿ. ಇನ್ನೇನೋ ಪಲ್ಯನೋ ಅನ್ನ ಮಾಡೋದಾಗ್ಯದ. ಇವತ್ತಂತೂ ಹೊಲಕ್ಕಂತೂ ಹೋಗಂಗಿಲ್ಲ ರೀ, ಮಳೆ ಬಂದದಲ್ಲ. ಹೊಲಕ್ಕಂತೂ ಏನು ಹೋಗಿಲ್ಲ ರೀ ಇವತ್ತು, ಯಾಕಂದ್ರೆ ಮಾಡ ಭಾಳ ಆಗ್ಯದ. ಅದಕ್ಕೆ ಹೊಲಗಳೆಲ್ಲ ಮತ್ತೆ ನೀರು ಹರ್ಲಿಕತ್ತಾರ. ಅದಕ್ಕಾಗಿ ಕಸ ತೆಗೆದಿತ್ತು ಇನ್ನೊಂದು ಸ್ವಲ್ಪ ತೊಗರ್ಯಾಗ. ಆದ್ರೆ ಇದು ಮಳೆನೇ ಹೊಂಟದ ಅಂತ ಹೇಳಿ ಕೇಸಿಂದ ಎರಡು ದಿನ ಹೊಲಕ್ಕೆ ಹೊಂಟಾರ್ರಿ ಅವರು. ನಮ್ಮ ಜಟ್ಟು ನೋಡಿ ಬರೋದ ಹೇಳಿ ಆಯ್ತು. ದೊಡ ನಿಮಗ್ದು ಪೇಪರ?
ಒಂದೇ ನಮಗೆ ಒಂದೇ ಪೇಪರ್ ಬಂದದ.
ನಿನಗೆ ಒಂದೇ ಪೇಪರಾ? ನೀ ಹಿಂದೆ ಟಿಫನ್ ತಾ.
ಹನ್ನೊಂದು ತೊಗೊಂಡಿನವ.
ಏನು ಬೇಡ?
ಇದು ಪ್ಯಾಡ್.
ಯಾಕ ಪಪ್ಪೆ ಉಂಡಿಲ್ಲ?
ಈಗ ಅಡ್ಡ ಛತ್ರಪತಿ ಇದೆ. ಇದು ಒಂದದ, ಇವು ಇಲ್ಲಿ ಮೂರು, ಒಂದು, ಎರಡು, ಮೂರು.
ನಂಗ ಬೇಡ.
ಛತ್ರಪತಿ ಶಿವಾಜಿ. ಇದು ಎಲ್ಲಿ ಇಲ್ಲಿ ಎಲ್ಲಿ ಬರ್ದಾರ? ಶಿವಾಜಿ.
ಎಲ್ಲರಿಗೂ ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಈಗ ಲಾಗ್ ಮಾಡತ್ತೀನಿ ರೀ. ಟೈಮ್ ಅಂತೂ ಎಷ್ಟಂದ್ರೆ ಸಂಜೆ ಲಾಗ್ ರೀ ಇದು. ಐದೂವರೆಗೆ ಟೈಮ.
ಇದು
ನಮ್ಮ ಜಟ್ಟುಗಳು ಅಂತೂ ಮಧ್ಯಾಹ್ನದಾಗೆ ಬಂದಿದ್ರಿ ಇವತ್ತು. ದೌಡಿತ್ರಿ ಸಾಲಿ ಅಂತೂ, ಬಾರಕ್ಕೆ ಬಂದಿತ್ತು. ಆ ಚೆನ್ನು ಭೀ ಅವಾಗ ಬಂದು ಹೇಳ್ರಿ ಸಾಲಿದು. ಮೂರು ಮಂದಿ ಸಾಲಿ ಅಂತೂ ದೌಡ್ ಇವತ್ತು. ಸಂಜೆಗೆ ಅಡಿಗೆ ಅಂತೂ ಮಳೆ ಅಂತೂ ನೋಡ್ರಿ ಮತ್ತೆ ಜೋರಾಗಿ ಹೊಂಟದ. ಹಾಗಾಗಿ ಮಳೆ ಕಾಲ ವಿಡಿಯೋಸ್ ಅಂತೂ ಸೌಂಡ್ ಕೇಳ್ಸಲ್ಲಾಗ್ಯದ್ರಿ. ಮಳೆ ಮುಂಜಾನೆ ಹಿಡ್ದೈತ್ರಿ ಚಾಲನೆ ಅದ, ಮತ್ತೆ ಈಗಂತೂ ಜೋರಾಗಿ ಬಿಟ್ಟದ. ಸಂಜೆಗೆ ರೆಸಿಪಿ ಅಂತೂ ನಾನ್ ವೆಜ್ ಮಾಡ್ಬೇಕಲ್ಲತ್ತೀನಿ ರೀ. ಅದಕ್ಕೆ ಈಗ ತೊಗೊಂಬಂದು ಇಟ್ರ ಸ್ವಲ್ಪ ಇನ್ನೊಂದು ಸ್ವಲ್ಪ ನಿಂತು ಮಾಡ್ಬೇಕಂತೇಳಿ ಅಂದ್ಕೊಂಡಿನಿ. ಯಾಕಂದ್ರೆ ಇನ್ನೊಂದು ಸ್ವಲ್ಪ ಈಗ ಇದಾಗ್ಯದಲ್ರಿ ಟೈಮ, ಹಾಗಾಗಿ ಆರ್ಲಿಂತ ಮಾಡ್ಬೇಕಂತ ಹೇಳ್ಕೇಸಿಂದ ಮೊದ್ಲಿಗೆ ಈಗ ಚಪಾತಿ ಮಾಡ್ಬೇಕ್ರಿ. ಚಪಾತಿ ಮಾಡಿ ಹಿಂದ್ರಗಡೆ ನಾನ್ ವೆಜ್ ರೆಸಿಪಿ ಮಾಡ್ಬೇಕ್ರಿ ಇವತ್ತು. ಇವತ್ತಂತೂ ನಾನ್ ವೆಜ್ ರೆಸಿಪಿ ಶೇರ್ ಮಾಡ್ಕೊಳತ್ತೀನಿ ರೀ.
ಸರಿಯಾ?
ಯವ್ವ, ಒಂದ್ ತಾವಿ ಒಂದು ಫೋಟೋ ಇದು.
ವಾ, ಏನು ತಾವಿ? ಎದ್ರದಾವಿ?
ಫೋಟೋ ಒಂದು ಫೋಟೋ
ಏ ಮಸ್ತ್ ಬಿದ್ದದ ಫೋಟೋ ಜಟು.
ಕಲನೇ ಇಲ್ಲ ಯವ್ವ, ಕಲನೇ ಕಲ
ಹ್ಯಾಂಗ್ಯಾವ? ಹ್ಞೂ ಹಿಡಿ ನೋಡ್ರಿ.
ಚೆನ್ನಾಗಿ ಚೆನ್ನಾಗಿ ಚೆನ್ನಾಗಿ.
ಹೇಳಿ.
ಹ್ಞೂ
ನೋಡ
ವಿಡಿಯೋ ಚಲೋ ಸರಿ.
ನೋಡಮ್ಮಿ.
ಅದು ಮತ್ತೆ ತೋರಿಸ್ತದ.
ನಂಗೆ ತೋರಿಸ್ಬೇಕು.
ಈಗ ತೋರಿಸ್ಲೇಬೇಕು. ಐದೂವರೆ ಆಗ್ಯದ್ರಿ ಈಗ. ಅದಕ್ಕೆ ಒಂದಿಷ್ಟು ರೊಟ್ಟಿ ಮಾಡ್ಬೇಕಲ್ಲತ್ತೀನಿ. ಇನ್ನೂ ಬಂದಿಲ್ಲ ರೀ ಅವರು ಭೀ ಹೊಲ್ದು.
ವಾ ಮಾಡ ಹೊಂಟದ್ರಿ ಭಾಳ, ಅದಕ್ಕಾಗಿ ಬಡ ಬಡ ಅಂತೇಳಿ ಒಂದಿಷ್ಟು ರೊಟ್ಟಿ ಮಾಡಬೇಕಲ್ಲತ್ತೀನಿ. ಆಯ್ತು ಅಡುಗೆ ಮಾಡತ್ತೀನಿ ಬಾ.
ರೊಟ್ಟಿ ಮಾಡಿದ್ದೀನಿ.
ಹ್ಞೂ
ಎಲ್ಲ.
ಎಲ್ಲ ರುಬ್ಬಬೇಕು, ಏನೇನು ಬೇಕೋ ಅದೆಲ್ಲ ಮಸಾಲೆ ಎಲ್ಲ ಹುರಿದಿಟ್ಟೀನಿ ರೀ. ಆದ್ರೆ ಈ ಚಕ್ಕಿ ಮತ್ತು ಲವಂಗ ಹುರಿದಿಲ್ಲ, ಬರೀ ಇಷ್ಟ ಎಲೆ ಇಷ್ಟೇ ಹುರಿದಿದ, ಪತ್ರೆ ಇಷ್ಟೇ ಹುರಿದ, ಇದಿಷ್ಟ ಕೊಬ್ಬರಿ ಹುರ್ಕೊಂಡಿಟ್ಟೀನಿ. ಒಂದು ಈರುಳ್ಳಿ ಮತ್ತು ಒಂದು ನಾಲ್ಕು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಅಂತೂ ಪಣೆಕಲ್ರಿ ಇವು ಮಸಾಲೆದಾಗ ಹಾಕಿ ರುಬ್ಬೇಕಂತೇಳಿ ಎಲ್ಲ ಹುರಿದಿಟ್ಟೀನಿ.
ತೊಂಬತ್ತು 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 ತೊಂಬತ್ತು.
ಆದ್ರೆ ಒಂದು ಸ್ವಲ್ಪ ಪಾನಿ ಹೊಡಿಬೇಕಾಗತ್ತೀನಿ ರೀ, ಹಿಂದ್ಗಡೆ ರುಬ್ಕೊಂಡು ಹಾಕ್ತೀನಿ. ಎಲ್ಲ ಮಸಾಲೆ ಅಂತೂ ಇದಕ್ಕೆ ಹಚ್ಬಿಟ್ಟಿನಿ ರೀ. ಆದ್ರೆ ಏನೋ ರುಬ್ಬಿರೋ ಮಸಾಲೆ ಅಂತೂ ಹಚ್ಚಿಲ್ಲ. ಪಾಕೆಟ್ ಮಸಾಲೆ ಖಾರ ಎಲ್ಲ ಹಚ್ಚಿ ಮಿಕ್ಸ್ ಮಾಡಿ ಒಂದಿಷ್ಟು ಎಣ್ಣೆ ಹಾಕಿ ಒಂದು ಹತ್ತು ನಿಮಿಷ ಮುಚ್ಚಿಟ್ಟಿದ. ಈಗ ಪಾಣೆ ಕೊಡ್ಲತ್ತೀನಿ ರೀ ಇದಕ್ಕೆ. ಇದಕ್ಕೆ ಒಂದು ಹತ್ತು ನಿಮಿಷ ಫ್ರೈ ಆಗೋ ತನಕ ಬಿಟ್ಬಿಡ್ತೀನಿ ರೀ. ಅಂದ್ರೆ ಖಾರ ಅದು ಒಂದು ಸ್ವಲ್ಪ ಎಣ್ಣೆ ಕುದಿಯೋ ತನಕ ಮುಚ್ಚಣ ಮುಚ್ಚಿಬಿಟ್ಟು ಅಷ್ಟೊಟ್ಟಿಗೆ ಮಸಾಲೆ ರುಬ್ಕೊಂಬರ್ತೀನಿ. ಇದು ಎಲ್ಲ ಮಸಾಲೆನೂ ಮಿಕ್ಸರ್ಗೆ ಹಾಕಿ ರುಬ್ಬಿಬಿಡ್ತೀನಿ ರೀ. ಈಗ ಖಾರ ಅದೆಲ್ಲ ಮಸಾಲೆ ಎಣ್ಣೆ ಕುದ್ಬಿಟ್ಟದ್ರಿ, ಇದಕ್ಕೆ ನೀರು ಹಾಕೊಂಡ್ಬಿಡ್ತೀನಿ.
ಈಗ ಮಸಾಲೆ ಎಲ್ಲ ಮಿಕ್ಸರ್ಗೆ ಹಾಕೊಂಬಂದೀನಿ ರೀ ಸಣ್ಣಾಗಿ. ಇದೆಲ್ಲ ಮಸಾಲೆ
ನೋಡ್ರಿ.
ನೂರಿ ಹಾಕ್ಬಿಡ್ತೀನಿ ರೀ ನಾನ್ ವೆಜ್ಗೆ.
ಹ್ಞೂ.
ಕುಡಿಯ ನನಗ.
ನಿನಗ
ಅಷ್ಟು ಕುಳು ನನಗ. ಅದು ನನಗೆ.
ದಮ್. ನೀ ಯಾರು ಪಪ್ಪ ನೋಡುವಂತೀರ?
ಹ್ಞೂ.
ನಾವ ನಾ ಕಡೆ ಅಂತ. ಅಲ್ಲ,
ಇತ್ತ
ಇಲ್ಲಿ ನೀಟ್ ಇರ್ಲಿಲ್ಲ.
ಹಿಂಗೆ ತಿರುಗ.
ನೀನೇ ಇದ್ದಂಗೆ. ಹ್ಮ್.
ನಿನಗೆ ಚೆನ್ನ ನಿನಗೆ ಹಾಕ್ಲಿ?
ಹ್ಮ್.
ಹ್ಞೂ.
ಹ್ಮ್.
ಚೆನ್ನ
ತೋತೇನೆ ಬಿಡು.
ಬಿಡು.